ಪಿ ಸಿ ಎಲ್ಲ ಕ್ವಶನ್ ಪೇಪರ್ ಮುಗ್ ಫಿಕ್ಸ್ ಆಯ್ತು ಸರ್. ಯಾವಾಗ ಸರ್ ಎಕ್ಸಾಮು, ಯಾವಾಗ ಸರ್, ನಾವು ಊರಿಗೆ ಹೋಗ್ಬಿಡ್ಲಾ ಸರ್, ಇಲ್ಲ ಗಂಟೆ ಮೂಟೆ ಕಟ್ಕೊಂಡು ಹೋಗ್ಬಿಡ್ಲಾ ಸರ್ ಅಂತಿದ್ರಲ್ಲ, ಆಯ್ತು ನೋಡಮ್ ಈಗನ ಎಷ್ಟು ಕಡ್ದು ಕಟ್ಟೆ ಹಾಕ್ತೀರಿ ನೋಡಮ್ಮ, ಹೌದಲ್ಲಪ್ಪ? ಅಂದ್ರೆ ನಮ್ಮ ನೋಡ್ರಿ, ನಮ್ ನಮ್ಮ ನಮ್ ಕೆಟಗರಿ ಜನಕ್ಕೆ ಏನಪ್ಪ ಅಂದ್ರೆ ನೆಪ ಬೇಕಷ್ಟೇ, ಓದೋದಿಲ್ಲ, ಸುಮ್ ನೆಪ. ನೋಡಮ್ಮ ಈಗ ನೋಡಮ್ಮ ಎಲ್ಲಿ ತನಕ ಏನಾದ್ರೂ ಮುಂದಕ್ಕೆ ಹೋಯ್ತು ಅಂತಂದ್ರೆ ಸರ್ ಗೊತ್ತಿತ್ತು ಸರ್ ನನಗೆ, ಅದಕ್ಕೆ ಓದವಲ್ಲ ಸರ್, ಮತ್ತೆ ಅದು ನೆಪ ಶುರು ಆಗ್ತಾವ. ಅದೆಲ್ಲ ಬೇಡ, ನಮಗೆ ಜಾಬ್ ಬೇಕಾ, ಬಹಳ ಬಡವರಿದ್ದೀವಿ, ನಾವೊಂದು ಮುನ್ನೆಲೆಗೆ ಬರ್ಬೇಕು, ಅರ್ಥ ಆಯ್ತಾ? ನಮ್ಮ ಪರಿಸ್ಥಿತಿ ಸ್ವಲ್ಪ ಸುಧಾರಣೆ ಆಗ್ಬೇಕು, ಅದಕ್ಕೋಸ್ಕರನೇ ಬಹಳ ಕಾಂಪಿಟೇಷನ್ ಇದೆ ಸ್ನೇಹಿತರೆ, ಗೊತ್ತಿರ್ಲಿ. ಯಾರು ನೋಡ್ಲಿ ಬಿಡ್ಲಿ, ಯಾರು ಕ್ಲಾಸ್ ಕೇಳಲಿ ಬಿಡ್ಲಿ, ನೀವು ಐದು ಜನ ಕೇಳಕತ್ತೀರಿ, ಕರೆಕ್ಟ್ ಆಗಿ ಕೇಳ್ರಿ, ನಿಮ್ಗೋಸ್ಕರ ನಾನು ಪಾಠ ಮಾಡೇ ಮಾಡ್ತೀನಿ, ಅರ್ಥ ಆಯ್ತಾ? ಎಸ್. ಹಾಗಾದ್ರೆ ಫಸ್ಟ್ ಕ್ವಶನ್ ನೋಡ್ರಿ, ಏನೈತೆ, ಕಷ್ಟಗಳಿರ್ತವೆ, ಬಹಳ ಬಡತನದಿಂದ ಹೋಗಿರ್ತೀವಿ, ನೂರಾರು ಕಷ್ಟಗಳಿರ್ತವೆ, ನಮ್ದು ಆಗುತ್ತೋ ಇಲ್ಲೋ ಅಂತ ಟೆನ್ಷನ್ ಇರ್ತದೆ, ಅರ್ಥ ಆಯ್ತಾ? ಹಲವಾರು ಆಸೆ ಆಕಾಂಕ್ಷೆಗಳಿರ್ತವೆ, ಏನು ಮೂರಪ್ಪತ್ತು ಊಟಕ್ಕೆ ಸಿಕ್ಕರು ಸಾಕನ್ನೋ ಲೆವೆಲ್ ಅಲ್ಲಿ ಬಂದಿರ್ತೀವಿ, ಹೌದಲ್ಲ? ಅವಾಗ ಇನ್ನೂ ಜಾಸ್ತಿ ಟೆನ್ಷನ್ ಇರ್ತವೆ. ನಿಮ್ಗೆ ಗೊತ್ತಿರ್ಲಿ, ನಾವು ಹೆಚ್ಚು ಥಿಂಕ್ ಮಾಡೋದ್ರಿಂದ, ಹೆಚ್ಚು ಟೆನ್ಷನ್ ಆಗೋದ್ರಿಂದ, ಹೆಚ್ಚು ದಣಿವಾಗೋದ್ರಿಂದ ನಮ್ಮ ಬಿ ಪಿ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ನಮ್ಮ ಮೆದುಳಿಗೆ ಏನಪ್ಪಾ ಅಂದ್ರೆ ಖರ್ಚಾಗೋದಕ್ಕೆ ಏನಂದ್ರೆ ಬ್ಲಡ್ ಪ್ರೆಷರ್ ಜಾಸ್ತಿ ಬೇಕಾಗುತ್ತೆ, ಅರ್ಥ ಆಯ್ತಾ? ಅಲ್ಲಿ ನಮಗೂ ಸ್ಟಾರ್ಟಿಂಗ್ ಇಷ್ಟ ಬಂದಿತ್ತು ನನಗೆ, ಡಾಕ್ಟರ್ ಅಂದ್ರು ಒಂದ್ ಎರಡ್ ಮೂರ್ ಸಾರಿ ಹೋಗ್ಬಾ ಕಡೆ ಅಂದ್ರು, ಮತ್ತೆ ಎರಡ್ ಮೂರ್ ಸಾರಿ ನಿಧಾನವಾಗಿ ಹೋಗಿ ನಾವು ಅಂತಿರ್ಬಾರ್ದು ಅಂತಿರ್ತೀವಲ್ಲ ಅವಾಗ ಕೂಲ್ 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 ಅಂತ ನೀವೇನೋ ಅಂತಿರ್ತೀರಲ್ಲ ಅವಾಗ ಹೋಗಿ, ನಮ್ಗೆ ಯಾವಾಗ ಆಗದೆ ಇರ್ತಕ್ಕಂಥ ಟೈಮಲ್ಲಿ ಅಥವಾ I jump ಮಾಡದೇ ಇರ್ಬೇಕಾದಾಗ yes yes you can do you can do ಅಂತಿರ್ತೀರಲ್ಲ, ಹಂಗೆ ನಮ್ಮನ್ನ ನಾವೇ ಏನಪ್ಪ ಅಂದ್ರೆ ಸಮಾಧಾನ ಪಟ್ಕೊಂಡಿವಿ. ನಮ್ಮ ತಂದೆ ತಾಯಿಗಳ ಮುಖಗಳು ನೆನಪು ಬಂದ್ವು, ಅರ್ಥ ಆಯ್ತಾ? ನಾವು ಪಟ್ಟಿರ್ತಕ್ಕಂಥ ಕಷ್ಟ ಅಥವಾ ಅವ್ರು ಪಡ್ತಕ್ಕಂಥ ಕಷ್ಟ ಇವನ್ನೆಲ್ಲ ನೆನಪು ಮಾಡ್ಕೊಂಡು ಎಸ್ ಕೂಲ್ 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 ಅಂತ ಅನ್ಕೊಂಡು ಮತ್ತೆ ಏನಾದ್ರೆ ಒಂದು ನಾರ್ಮಲ್ ಸ್ಟೇಜಿಗೆ ಬಂದ್ವಿ. ಅವಾಗ ಏನಪ್ಪ ಅಂದ್ರೆ ಏನೋ ಸಲ ಚೆಕ್ ಮಾಡಿಸಿದಾಗ ಅವಾಗ ಬಂತು ಇಷ್ಟು, ಅರ್ಥ ಆಯ್ತಾ? ಅಂದ್ರೆ ಇದ್ರ ಅರ್ಥ ಗಾಬರಿ ಆಗ್ಬಾರ್ದು. ಗಾಬರಿ ಆಗ್ತೀವಿ ನಾವು ಜಾಸ್ತಿ ಗಾಬರಿ ಆಗ್ತೀವಿ ಅವಾಗೆಲ್ಲ. ಇದಾದಾಗ ಏನಪ್ಪ ಅಂದ್ರೆ ಇನ್ನು ಸ್ವಲ್ಪ ಜಾಸ್ತಿನ ತೋರಿಸುತ್ತದ. ಓಕೆ, ಬಟ್ ಈಗ ನಮ್ಗೆ ಇಷ್ಟೇ ಇದೆ, ಯಾಕಂದ್ರೆ ಇಷ್ಟೇ ಇರ್ತದೆ, ಯಾಕಂದ್ರೆ ಕಾಮನ್ ಅದು. ಅದಾಗ ನೋಡಿ ಮಕ್ಕಳ್ರಿ ಸ್ವಲ್ಪ, ಅರ್ಥ ಆಯ್ತಾ? ಇನ್ನೇನು ಎಕ್ಸಾಮ್ ಬಂದ್ವು, ಈಗ ಕೌದಿ ತಾಕತ್ತಾರ ಸ್ವಲ್ಪ ಜನ, ಮುಗೀತ ಅಂತವ್ರು ಕತೆ, ಅರ್ಥ ಆಯ್ತಾ? ಅದಕ್ಕೆ ಹೇಳ್ತಿದ್ದೀನಿ ನಿಮಗೆ, ಎಕ್ಸಾಮ್ ನಡೀದ ನಡೀತವೆ, ಯುದ್ಧ ನಡೆದೇ ನಡೀತದೆ ಹಂಡ್ರೆಡ್ ಪರ್ಸೆಂಟ್. ನಮ್ಮ ಎದುರಾಳಿ ಹೆಂಗಿದಾನೆ, ಅವನು ಯಾವ ರೀತಿ ಆಟ ಆಡ್ತಾ ಇದ್ದಾನೆ, ಅವನಲ್ಲಿ ಇರ್ತಕ್ಕಂಥ ವೆಪನ್ಗಳೇನು ನಾವು ತಿಳ್ಕೊಳ್ಬೇಕಲ್ಲ, ಹೌದಲ್ಲ? ಈಗ ನೋಡ್ರಿ, ಹತ್ತನೇ ಹತ್ತನೇ ತಾರೀಕಿಗೆ ಫಿಕ್ಸ್ ಆಯ್ತು ಎಕ್ಸಾಮ್. ಈಗ ಬರ್ತಾರೆ ಸ್ವಲ್ಪ ಜನ, ಏನ್ ಮಾಡ್ತೀರಪ್ಪ ನೀವು? ನಾನು ಹೇಳ್ತೀನಿ, ಅವರು ನೀವು ಮಾಡಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ, ಬಹಳ ಕಷ್ಟ ಇದೆ. ಅದಕ್ಕೆ ಗೊತ್ತಿರ್ಲಿ, ಎಕ್ಸಾಮ್ ಯಾವಾಗನ ನಡೀಲಿ. ಇನ್ ನೆಕ್ಸ್ಟ್ ಎಕ್ಸಾಮ್ ಮತ್ತೆ ಪೋಸ್ಟ್ ಮಾಡೋದು ಕೂಡ ನಿಮ್ಗೆ ಆಶ್ಚರ್ಯ ಆಗ್ಬಾರ್ದು. ಏನ್ ಸರ್ ಹಿಂಗೆ ಹೇಳಕತ್ತೀರಿ ಅಲ್ಲ, ನೀವು ಎಲ್ಲದಕ್ಕೂ ಮೆಂಟಲಿ ರೆಡಿ ಇರಬೇಕು ಅಂತ ಹೇಳ್ತಾ ಇದ್ದೇನೆ. ಅರ್ಥ ಆಯ್ತಾ ಸ್ನೇಹಿತರೆ? ಎಸ್, ಓಕೆ. ನೋಡ್ರಿ, ಇವೆಲ್ಲ ಫ್ಯಾಕ್ಚುಯಲ್ಗಳು. ಇದೇ ರೀತಿ ನೀವು ಓದ್ಬೇಕು ಸ್ನೇಹಿತರೆ, ನಿಧಾನ ಆಗಿಲ್ಲ. ಇದೇ ಸಾರಿ ನಂದು ಎಕ್ಸಾಮ್ ಆಗ್ಬೇಕು, ಇದೇ ಸಾರಿ ಜಾಬ್ ಆಗ್ಬೇಕು ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನನ್ನ ಜಾಬ್ ಆಗೇ ಆಗತ್ತೆ. ನನಗೋಸ್ಕರ ಒಂದೇನಪ್ಪ ಅಂದ್ರೆ ಟೈಮ್ ಇದ್ದೇ ಇದೆ, ಅಪ್ಪನ ಟೈಮ್ ಆಯೇಗ, ಇದು ತಲೆಗಿರ್ಲಿ, ಓಕೆನಾ? ಎಸ್, ಈ ರೀತಿ ನೀವೇನಪ್ಪ ಅಂದ್ರೆ, ನಾನು ಜಿಮ್ ಮಾಡ್ತೀನಿ, ನನಗೆ ಇಲ್ಲಿ ಸಿಕ್ಸ್ ಪ್ಯಾಕ್ ಅದಾವ, ಮತ್ತೆ ಆಮೇಲೆ ಇನ್ನೊಂದ್ ಎರಡು ಪ್ಯಾಕ್ ಮಾಡ್ಬೇಕಂತ ಮಾಡೀನಿ, ಎಂಟು ಪ್ಯಾಕ್ ಆಗ್ತಾವ. ಇವೆಲ್ಲ ಭಾಳಷ್ಟು ಫಿಟ್ ಅದಿ ನಾನು ಇಲ್ಲ, ಎಂತೆಂಥವ್ರನ್ನ ಬಿಟ್ಟಿಲ್ಲ, ಹೌದಲ್ಲ? ಅಂದ್ರೆ ಏಡ್ಸೆ ಅಂತಲ್ಲ, ಯಾವುದೇ ಆಗಿರ್ಲಿ, ರೋಗ ಆಗಿರ್ಲಿ, ರುಜಿನಗಳಾಗಿರ್ಲಿ, ಅಥವಾ ಹಾರ್ಟ್ ಅಟ್ಯಾಕ್ ಆಗಿರ್ಲಿ, ನೋಡ್ರಿ ಜಸ್ಟ್ ಈಗಿರ್ತಕ್ಕಂಥವ್ರು ಒಂದಿನ ಎರಡು ದಿನ ಇರೋದಿಲ್ಲ, ಹೌದಲ್ಲಪ್ಪ? ಹಿಂಗಿದ್ರೆ ಏನ್ ಮಾಡಕ್ಕಾಗಲ್ಲ. ಸೊ ಹಂಗಿದ್ಮೇಲೆ ರಿಯಾಲಿಟಿ ಆಫ್ ಲೈಫ್ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೇನಪ್ಪ ಅಂತಂದ್ರೆ ನಾವು ಇದನ್ನ ಸುರಕ್ಷಿತವಾಗಿ ಇಟ್ಕೊಳ್ಬೇಕು. ಏನು ಆರೋಗ್ಯ, ನಮ್ಮ ಆರೋಗ್ಯವನ್ನ ಏನಪ್ಪ ಅಂದ್ರೆ ಸಾಧ್ಯವಾದಷ್ಟು ಸುರಕ್ಷಿತವಾಗಿ ಇಟ್ಕೊಳ್ಬೇಕು. ಹಾ, ಹಂಗಾಗಿ ಏನಪ್ಪ ಅಂದ್ರೆ ಯಾರೇ ಇರ್ಲಿ ಅವ್ರು ನಾವು ಒಳ್ಳೆ ರೀತಿಯಿಂದ ಕಾಣಬೇಕು. ಯಾರೇ ಏಡ್ಸ್ ಪೇಷಂಟ್ ಆಗಿರ್ಲಿ, ಯಾರೇ ಆಗಿರ್ಲಿ, ಅವ್ರನ್ನೇನಪ್ಪ ಅಂದ್ರೆ ಒಳ್ಳೆ ರೀತಿ. ಯಾಕಂದ್ರೆ ಇವತ್ತು ಅವರಿಗೆ ನಾಳೆ ನಮ್ಗೆ ಆಗ್ಬೋದು, ಅದಕ್ಕೆ ಗೊತ್ತಿರ್ಲಿ, ಬಿ ಕೇರ್ಫುಲ್. ಇದು ರೈಟ್ ನಮಗೆ ಆದಂಗೆ ಅನ್ಸಿಬಿಟ್ಟೈತೆ, ಹೌದಲ್ಲ? ಎಕ್ಸಾಮ್ ಅದು ಹತ್ತನೇ ತಾರೀಕು ಅಂತ ನೋಡಿ ನಿಮ್ಗಿಂತ ಬಹಳ ನಮಗೆ ಖುಷಿ ಆಗೈತೆ ಅಂತ ಕಾಣ್ತದೆ. ಯಾಕಂದ್ರೆ ಹುಡುಗರು ದಿನಾ ಸರ್ ನಮಗೆ ಸಾಕಾಗ್ಬಿಡು ಸರ್, ನಾನು ಪಿ ಜಿ ಕಟ್ಟಾಕ್ ದುಡ್ಡಿಲ್ಲ ಸರ್, ಅಲ್ಲಿ ಹೋಗ್ಬಿಡ್ತೀನಿ ಸರ್, ಮನೆಗೆ ಹೋಗ್ಬಿಡ್ತೀನಿ ಸರ್, ಇಲ್ಲ ಗಾರೆ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ ಸರ್, ಸಾಕಾಗೈತೆ ಹಂಗೆ ಹಿಂಗೆ ಅಂತಿದ್ರಿ. ಬಟ್ ನೋಡ್ರಿ, ಎಕ್ಸಾಮ್ ಕರ್ದರ ನೀಟಾಗಿ ಕೂತ್ಕೊಂಡು ಕರೆಕ್ಟಾಗಿ ಇಂಟಿಗ್ರೇಟೆಡ್ ಸ್ಟಡಿ ಮಾಡಿ, ಡಿಸ್ಕಷನ್ ಮಾಡಿ, ಡೈಲಿ ಕ್ಲಾಸ್ ಕೇಳಿ ಅಂತ ಹೇಳ್ತಾ ಜೋಶ್ ಇರ್ಲಿ. ಯಾವುದೇ ಕಾರಣಕ್ಕೇನಪ್ಪ ಅಂದ್ರೆ ಜಿಗುಪ್ಸೆ ಬೇಡ, ಇನ್ನು ನೆಗೆಟಿವ್ ಕಾಂಪ್ಲೆಕ್ಸ್ ಬೇಡ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬೇಡ, ಕೀಳಿರಿಮೆ ಬೇಡ. ಯಾವಾಗ್ಲೂ ಜೋಶಿಂದ ನಗ್ನಗ್ತಾ ಕರೆಕ್ಟ್ ಆಗಿ ಎನರ್ಜಿ ಎನರ್ಜೆಟಿಕ್ ಆಗಿ ಓದ್ರಿ ಅಂತ ಹೇಳ್ತಾ ಈ ಒಂದು ಕ್ಲಾಸನ್ನು ಇಲ್ಲಿಗೆ ಎಂಡ್ ಮಾಡೋಣ. ಜೈ ಹಿಂದ್.